ಅಧಿಕಾರಕ್ಕೆ ಬಂದಾದ್ಮೇಲೆ ಅವ್ರು ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಬಹುಸಂಖ್ಯಾತರಾದಂಥ ನಾವೆಲ್ಲರೂ ಓಟ್ ಹಾಕಿ ಅವ್ರನ್ನ ಗೆಲ್ಸಿದ್ದಾದ್ಮೇಲೆ ಗ್ಯಾರಂಟಿಗಳ ಆಧಾರದ ಮೇಲೆ ಏನ್ ಇವರ ಅಧಿಕಾರಕ್ಕೆ ಬಂದ್ರು, ಕರ್ನಾಟಕದಲ್ಲಿರ್ತಕ್ಕಂಥ ಜನ ಅದಕ್ಕೆ ಮಾರು ಹೋಗಿ ಓಟ್ ಹಾಕಿದ್ರು ಗ್ಯಾರಂಟಿಗಳಿಗೋಸ್ಕರ. ಇವತ್ತು 2 ತಿಂಗ್ಳಿಕೋ 3 ತಿಂಗ್ಳಿಕೋ 2000 ರೂಪಾಯಿ ಹೆಂಡತಿ ಹೆಸರಿಗೆ ಹಾಕಿ ಗಂಡ ಹೆಸರಲ್ಲಿರ್ತಕ್ಕಂಥ ಒಂದು 2 ಎಕರೆ ಜಮೀನ ನುಂಗ್ತಾ ಇದ್ದಾರೆ. ಪಾಪ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ, ನನ್ಗೆ 2000 ರೂಪಾಯಿ ಕೊಡ್ತಾರ ಅನ್ನೋ ಆಸೆಯಲ್ಲಿ ಓಟ್ ಹಾಕಿದ್ರು. ಯಜಮಾನರಲ್ಲಿ ಹೆಸರಲ್ಲಿರೋ ಜಮೀನು ಇವತ್ತು ಕಬ್ರಸ್ತಾನು, ಇನ್ನೊಂದು ಮತ್ತೊಂದು ವಕ್ಫ್ ಬೋರ್ಡು ಅಂತೇಳಿ ಕಬಳಿಸಿದ್ದಾರೆ. ಈಗ ಜನಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಇದರ ಅರಿವಾಗಿ ಮೊನ್ನೆ ನಡೆದಂತ ಜಮ್ಮು ಕಾಶ್ಮೀರ ಚುನಾವಣೆ ಇರ್ಬೋದು, ಹರಿಯಾಣ ಚುನಾವಣೆ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿ, ತೆಲಂಗಾಣದಲ್ಲಿ ಇವ್ರು ಯಾವ್ಯಾವ ರೀತಿ ಗ್ಯಾರಂಟಿಗಳ ಮೇಲೆ ನಾವು ಚುನಾವಣೆಯಲ್ಲಿ ಗೆದ್ರಿ, ಏನ್ ಮಾಡಿದ್ರಿ, ನಾವು ಹಂಗ್ ಮಾಡ್ತಾ ಇದ್ರಿ, ಹಿಂಗ್ ಮಾಡ್ತಾ ಇದ್ರಿ ಅಂತೇಳಿ ಇದೆಲ್ಲ ಸುಳ್ಳು ಅಂತೇಳಿ ಆ ಜನಕ್ಕೆ ಗೊತ್ತಾಗಿ ಅವ್ರನ್ನ ಟೋಟಲ್ ಆಗಿ ಚೀಮಾರಿ ಹಾಕಿ ಅವ್ರನ್ನ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ಬೇಕಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮೊದಲೇ ನಾವ್ ಹೇಳ್ತಾ ಇದ್ದಾರೆ, ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರಿಟ್ಕೊಂಡಿದ್ರೆ ಚೆನ್ನಾಗಿರೋದು ಅಂತ. ಆದ್ರೆ ಅವರು ಹಿಂದೆಯಿಂದ ಯಾವ ದೇವಸ್ಥಾನಗಳಿಗೂ ಹೋಗ್ತಾ ಇರಲಿಲ್ಲ. ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾದ್ಮೇಲೆ ಇವತ್ತು ಮಂಗಳಾರತಿ ತಟ್ಟೆ ಎತ್ಕೊಂಡು ಸಿದ್ದರಾಮಯ್ಯನವ್ರು ನೋಡಿದ ತಕ್ಷಣ ಪೂಜಾರಿ ವಾಪಸ್ ಹೋದ್ರೆ, ಏ ಕೊಡು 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 ಅಂತ ಹೇಳ್ಬಿಟ್ಟು ಹೇಳಿ ಕರೆದು 3 3 4 4 ಬಟ್ಟೆಗಳು ಇಟ್ಕೊಂಡು ಮಂಗಳಾರತಿ ತಗೊಳಕ್ಕಂತ ಅಂತ ಪರಿಸ್ಥಿತಿ ಇವತ್ತು ಸಿದ್ದರಾಮಯ್ಯನವ್ರಿಗೆ ಬಂದಿದೆ. ಸಿದ್ದರಾಮಯ್ಯನವರೇ, ನಿಮ್ಗೇನಾದ್ರು ರಕ್ಷಣೆ ಕೊಡ್ಬೇಕಂದ್ರೆ ನಾವು ಬಹುಸಂಖ್ಯಾತರ ರಕ್ಷಣೆ ಕೊಡ್ಬೇಕು. ಅದರಲ್ಲೂ ಅಲ್ಪಸಂಖ್ಯಾತರಲ್ಲಿ ಕೆಲವರು ಒಳ್ಳೆಯವರು ಇದ್ದಾರೆ. ಅದಾದ್ಮೇಲೆ ಆ ತಾಯಿ ಚಾಮುಂಡೇಶ್ವರಿನೇ ನಿಮ್ಗೆ ರಕ್ಷಣೆ ಕೊಡ್ಬೇಕು. ಅದ್ ಬಿಟ್ಟು ನೀವೆಲ್ಲೋ ಪಾಕಿಸ್ತಾನದಲ್ಲೋ ಬಾಂಗ್ಲಾದೇಶದಲ್ಲೋ ಆಫ್ಘಾನಿಸ್ತಾನದಲ್ಲೋ ಹೋಗಿ ಯಾರನ್ನಾದ್ರೂ ಹೋಗಿ ಅಲ್ಲೇನಾದ್ರು ಅದು ಇದು ಮಾಡ್ಕೊಂಬರ್ತೀರಿ, ಸರೋತೈತೆ ಅನ್ನೋದಾದ್ರೆ ಸರೋಗಲ್ಲ. ನೀವು ನಿಮ್ಮನ್ನ ಜನ ಕ್ಷಮಿಸೋದು ಇಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜನ ಇಡೀ ಇಡೀ ಶಾಪ ಆಗ್ತಾ ಇದ್ದಾರೆ. ಇವತ್ತು ರೈತರು ಯಾರ್ಯಾರ ದೇವಸ್ಥಾನಗಳು, ಮಠ ಮಾನ್ಯಗಳಿರ್ತಕ್ಕಂಥ ಜಮೀನುಗಳನ್ನ ಇವತ್ತು ನೀವು ರಾತ್ರೋರಾತ್ರಿ ಆ ಪಾಕಿಸ್ತಾನ ಏಜೆಂಟ್ ಜಮೀರ್ ಅಹ್ಮದ್ ಖಾನ್ ಏನಿದ್ದಾರೆ ಅವರು ನ್ಯಾಷನಲ್ ಟ್ರಾವೆಲ್ಸ್ ಅಂತ ಇಟ್ಕೊಂಡು ಬಸ್ಗಳು ಇಟ್ಕೊಂಡು ಪಾಕಿಸ್ತಾನಕ್ಕೆಲ್ಲ ಹೋಗ್ತಾ ಇದ್ವು ಅವ್ರದ್ದು ವೆಹಿಕಲ್ಸು. ಅವತ್ತಿಂದ ಈ ಕೋಟ ನೋಟು ಇನ್ನೊಂದು ಮತ್ತೊಂದು ಅವು ಇವೆಲ್ಲ ಮಾಡಿ ಪಾಕಿಸ್ತಾನಕ್ಕೆ ಯಾವಾಗಾರು ಹೋಗ್ಬಿಡೋಣ ನಾವು ಅನ್ನೋ ಲೆಕ್ಕಾಚಾರದಲ್ಲಿ ಸ್ವಲ್ಪ ದುಡ್ಡು ಕಾಸೆಲ್ಲ ಮಾಡ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬೇಕಂದ್ರೆ ನಾನು ಅಲ್ಲಿ ದಾವೂದ್ ಇಬ್ರಾಹಿಂ ತರ ನಾನು ಇರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ, ಇಲ್ಲಿ ಇರ್ತಕ್ಕಂಥ ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಹಿಂದೂಗಳಿಗೆಲ್ಲ ತೊಂದರೆ ಕೊಡ್ಬೇಕು, ಅವ್ರ ಜಮೀನುಗಳನ್ನೆಲ್ಲ ನಾನು ಮಿನಿಸ್ಟರ್ ಆಗಿದ್ದಾಗ, ವಕ್ಫ್ ಮಿನಿಸ್ಟರ್ ಆಗಿದ್ದಾಗ ಅದನ್ನೆಲ್ಲ ನಾನು ಕಿತ್ಕೊಂಡು ಎಲ್ಲ ಹಿಂದೂಗಳದೆಲ್ಲ ನಾನು ಈ ತರ ಕಬ್ರಸ್ತಾನಿಗೆ ಅದಕ್ಕೆ ಇದಕ್ಕೆ ಪಕ್ಕೀರಿ ನಾಮ್ತಿ ಇನ್ನೊಂದು ಮತ್ತೊಂದು ಇದನ್ನೆಲ್ಲ ಮಾಡಿದ್ದೀನಿ ಅಂತ ಹೇಳಿದಾಗ ಪಾಕಿಸ್ತಾನದಲ್ಲಿ ಇರೋಂಥವ್ರಿಗೆ, ಪಾಕಿಸ್ತಾನ ಉಗ್ರಗಾಮಿಗಳಿಗೆ ಇವ್ರ ಹತ್ರ ಆಗ್ತಾರೆ. ಅದಕ್ಕೋಸ್ಕರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥವ್ರು ಮೆಚ್ಚೋದಕ್ಕೆಲ್ಲ ಅವ್ರ ಮಂತ್ರಿ ಆಗಿರ್ತಕ್ಕಂಥದ್ದು, ಪಾಕಿಸ್ತಾನದಲ್ಲಿರ್ತಕ್ಕಂಥವ್ರನ್ನ ಮತ್ತೆ ಆತಂಕವಾದಿಗಳನ್ನ ವಿಧಾನಸೌಧದಲ್ಲಿ ಯಾರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗ್ತಾರೆ ಅವ್ರ ಫೇವರ್ ಆಗಿ ಅವ್ರ ಹೀರೋಗಳಾಗೋದಕ್ಕೆ ಮಾತ್ರ ಈ ಜಮೀರ್ ಅಹಮದ್ ಖಾನ್ ಅವರು ಇವತ್ತು ರಾತ್ರೋರಾತ್ರಿ ಮುಖ್ಯಮಂತ್ರಿಗಳು ಹೇಳ್ ಕಳ್ಸಿದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ ಕಳ್ಸಿರೋದ್ರಿಂದ ನೀವು ಇಮಿಡಿಯೇಟ್ ಆಗಿ ಇದನ್ನ ಆಕ್ಷನ್ ತಗೊಬೇಕು. ಫಕೀರಿ ನಾಮತಿಯಲ್ಲಿರ್ತಕ್ಕಂಥ ಜಮೀನು ಏನು ಸರ್ವೆ ನಂಬರ್ 13 ಮತ್ತೆ 20 ಇದೆ, ಅದ್ರಲ್ಲಿರ್ತಕ್ಕಂಥ ಜಮೀನುಗಳನ್ನ ಅನೇಕ ಜನ SCಗಳು ಕೊಟ್ಟಿದ್ದಾರೆ, ರೆಡ್ಡಿಸ್ ಕೊಟ್ಟಿದ್ದಾರೆ. 1 ಎಕರೆ 38 ಗುಂಟೆ, 20 ಗುಂಟೆ ಈ ತರ ಎಲ್ಲ ಜಮೀನುಗಳನ್ನ 1962ನೇ ಇಸ್ವಿಯಿಂದ ಹಿಡಿದು 72ನೇ ಇಸ್ವಿವರೆಗೂ ಮಾರಿದ್ದಾರೆ. ಸತ್ತಾರ್ ಸಾಬ್ ಅನ್ನೋರು ಮಾರಿ ರಾಮಯ್ಯನವ್ರಿಗೆ ಆ ಜಮೀನುಗಳನ್ನ ಬೇರೆ ಬೇರೆಯವ್ರಿಗೆ ಪಾಣಿಗಳೆಲ್ಲ ಆಗಿದೆ. ಮೊನ್ನೆವರೆಗೂ ಅದರಲ್ಲಿ ಟೊಮಾಟೊ ಇನ್ನೊಂದು ಮತ್ತೊಂದು ಬೆಳೆಗಳು ಹಾಕೊಂಡು ಇವತ್ತು ನಾವು ಮಾಧ್ಯಮದ ಮಿತ್ರರು ನಾವೇನು ಇಲ್ಲಿ ಬಂದಿದ್ದೀರಿ, ನೀವು ಇವತ್ತು ನೋಡಿದ್ರೆ ಅಲ್ಲಿ ಟಾರ್ಪಲ್ ಹಾಕಿರೋದು ಕಾಣಿಸ್ತೈತೆ ನನ್ನ ಫೋಟೋಗಳಲ್ಲಿ ನೋಡಿದೆ. ಅದಕ್ಕೆ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಅಲ್ಲೇ ಹೋಗೋಣ, ಹೋಗಿ ಅಲ್ಲಿ ಏನು ಎತ್ತ ಅಂತ ನಾನು ಧರಣಿ ಮಾಡ್ತೀನಿ ಅಂತ ಹೇಳಿಲ್ಲ. ಧರಣಿ ಮಾಡೋದಕ್ಕೆ ಮುಂದ್ರುಂದೆ ಮುಸ್ಲಿಂ ಪಂಡುಗ, ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರುಗಳೆಲ್ಲ ಬರ್ತಾರೆ, ಅದಕ್ಕೂ ಡೇಟ್ ಫಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳು ಇಲ್ಲಿ ಯಾರ್ಯಾರು ತೊಂದರೆ ಆಗಿದೆ, ಮುರುಗಮಲ್ಲಲ್ಲಿರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಏನಾಗಿದೆ, ಯಾವ ರೀತಿ ಅದು ಇತ್ತು ಹಿಂದೆಯಿಂದನೂ, ಯಾವ ರೀತಿ ಅಲ್ಲಿ ಇವತ್ತೂ ಪೂಜೆಗಳು ಮಾಡ್ತಾ ಇದ್ದಾರೆ, ಮಂಟಪಗಳಿವೆ, ಇದನ್ನೆಲ್ಲ ನೀವೆಲ್ಲ ನೋಡಿದಿರಿ. ಅರ್ಥ ಆಯ್ತಾ? ಇದನ್ನೆಲ್ಲ ನೀವು ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ತಾನೇ ಒಬ್ರು ಅರ್ಜಿ ಕೊಟ್ರಿ ಇಲ್ಲಿ ಕೂಟಳ್ಳಿದು, ಅಲ್ಲಿ ಗರುಡ ಸ್ತಂಭ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ನಾನೀಗ ನೋಡ್ತಿದ್ನಲ್ಲ, ಇವೆಲ್ಲ ಇದಾವೆ. ಇವೆಲ್ಲ ಇದ್ರೇನು ಅದನ್ನ 4 ಎಕರೆ 4 ಗುಂಟೆ ಜಾಗನ ವಕ್ಫ್ ಬೋರ್ಡ್ಗೆ ಅನ್ನೋ ಲೆಕ್ಕಾಚಾರದಲ್ಲಿ ಸೇರಿಸಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದ್ದೀನಿ. ಇವತ್ತು ಇಲ್ಲಿರ್ತಕ್ಕಂಥ ಸಚಿವರು ಏನು ನಮಗ್ ಗೊತ್ತಿಲ್ಲ ಅಂತ, ನಾವೇನು ಮಾಡೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಡ್ರಾಮಾ ಆಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಚಿವರುಗಳೆಲ್ಲರೂ. ನಿಮ್ ಯೋಗ್ಯತೆಗ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಬಹಿರಂಗವಾಗಿ ಏನಯ್ಯ ಜಮೀರ್ ಅಹಮದ್ ಖಾನ್, ನಮಗೆಲ್ಲ ಕಮ್ಯುನಿಟಿಯವರು ನಮ್ಗೆ ಓಟ್ ಹಾಕಿ ನಮ್ಮನ್ನ MLA ಮಾಡಿದ್ದಾರೆ, ಬರೀ ಒಂದು ಕಮ್ಯುನಿಟಿ ಓಟ್ ಹಾಕಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀನು ಮುಖ್ಯಮಂತ್ರಿಗಳು ಹೇಳಿದ್ರು ಅಂತೇಳಿ ತೊಗ್ಲಕ್ ದರ್ಬಾರ್ ಮಾಡಿದೆಯಲ್ಲ ಎಲ್ಲಾ ಜಿಲ್ಲೆಗಳಲ್ಲೂ ಹೋಗಿ, ಇವತ್ತು ಕರ್ನಾಟಕ ರಾಜ್ಯ ರಾಜ್ಯನೇ ಹತ್ಕೊಂಡು ಉರಿತಾ ಇದೆ. ಬಿಜೆಪಿ ಅವ್ರನ್ನ ನಾವು ಕೋಮು ಗಲಭೆ ಇನ್ನೊಂದು ಮತ್ತೊಂದು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾವ್ ಹೇಳ್ತಾ ಇದ್ರಿ. ಅದು ನೋಡಿದ್ರೆ ಇವಾಗ ನಮ್ಗೆ ಸುತ್ಕೊಂಡಿದೆ ಅದು. ಈ ಕರ್ನಾಟಕ ರಾಜ್ಯದಲ್ಲಿ ಶಾಂತವಾಗಿದ್ದಂತ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜಾತಿ ಜಾತಿಗಳ ಮಧ್ಯೆ ಹಿಂದೂ ಮುಸ್ಲಿಮ್ಸ್ ಅಂತ ಹೇಳಿ ವಿಷ ಬೀಜ ಬಿತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಖಾನ್ ಅವರು ಅಂತ ಹೇಳ್ಬಿಟ್ಟು ಹೇಳಿ ಕೇಳಕ್ ನಿಮ್ಗೆ ಯೋಗ್ಯತೆ ಇಲ್ಲ. ನೀವು ಇವತ್ತು ಮಂತ್ರಿ ಸ್ಥಾನಗಳಲ್ಲಿ ಇದ್ದೀರಿ. ನೀವು ಸಿದ್ದರಾಮಯ್ಯನವ್ರ ಮಂತ್ರಿ ಮಂಡಲ ಟೋಟಲ್ ಆಗಿ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಅಲ್ಲಿ ಅವ್ರು ರಾಹುಲ್ ಬಾಬಾ ಇದಾರಲ್ಲ, ಅವ್ರ ಆದೇಶ, ರಾಹುಲ್ ಬಾಬಾ ಅವ್ರ ಆದೇಶ ಏನಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಮೂರನೇ ಬಾರಿನೂ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ರು. ಇನ್ನ ನಾನಿಲ್ಲಿ ಪ್ರಧಾನಮಂತ್ರಿ ಇನ್ನೊಂದ್ ಮತ್ತೊಂದು ಆಗಕ್ಕಾಗಲ್ಲ, ಹೋಗಿ ಚೈನಾ ಫೇವರ್ ಆಗಿ ಭಾರತ ವಿರುದ್ಧವಾಗಿ ಮಾತಾಡಿದೆ, ಅದಾದ್ಮೇಲೆ ಅಮೆರಿಕ ಕೋರ್ಟ್ ಬಂದೆ, ಅದಾದ್ಮೇಲೆ ಪಾಕಿಸ್ತಾನ್ ಫೇವರ್ ಆಗಿ ಮಾತಾಡಿದೆ. ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೋ, ಧರ್ಮ ವಿರೋಧಿ ಚಟುವಟಿಕೆಗಳು ಮಾಡ್ತಾರೋ ಅವ್ರನ್ನ ನಮ್ಮೋರು ಅಂತ ಹೇಳ್ಬಿಟ್ಟು ತಗೊಂಡೆ. ಇವತ್ತು ದೇಶದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ರು ನೀನು ನಮ್ಮೋನಲ್ಲ ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ಅಲ್ಪಸಂಖ್ಯಾತರ ಓಟ್ಗಳು ಮಾತ್ರ ನಮ್ ಗಟ್ಟಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಅಲ್ಲೆಲ್ಲೋ ನಿಂತ್ಕೊಂಡು ಸೋಲ್ತಾ ಇದ್ರು. ಮೊನ್ನೆ ಏನೋ ಹೆಚ್ಚು ಕಮ್ಮಿ ಗೆದ್ಬಿಟ್ಟವ್ರೆ. ವಯನಾಡಲ್ಲಿ ಬಂದು ಅವರು ತಂಗಿನೂ ಎಲೆಕ್ಷನ್ ನಿಲ್ಸವ್ರೆ. ಎಲೆಕ್ಷನ್ ನಿಲ್ಸಿ ನಾವು ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ದಾರೆ. ಹಂಗಿರ್ತಕ್ಕಂಥ ಅವ್ರ ಆದೇಶ, ಎಲ್ಲೆಲ್ಲಿ ತೆಲಂಗಾಣದಲ್ಲಿ ನಾವು ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಬಿಟ್ಟು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲೆಲ್ಲ ನೀವು ಹಿಂಗೆ ಹಿಂಗೆಲ್ಲ ಮಾಡ್ಬೇಕು ಅಂತ ಹೇಳಿ ಅವ್ರ ಆದೇಶನ ಇವರು ಸಾಷ್ಟಾಂಗ ಶಿರಸಾವಹಿಸಿ ಪಾಲನೆ ಮಾಡ್ತಾ ಇರೋದಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳು ನಡೀತಾ ಇಲ್ಲ, ಯಾವುದೇ ಒಂದು ರಸ್ತೆ ಕೆಲಸ ನಡೀತಾ ಇಲ್ಲ, ಎಲ್ಲೂ ಒಂದು ಕಿಲೋಮೀಟರ್ ಟಾರ್ ರಸ್ತೆನೂ ಮಾಡಿಲ್ಲ, ಯಾರಿಗೂ ಬಡವ್ರಿಗೆ 1 ಎಕರೆ ಜಮೀನು ಮಂಜೂರು ಮಾಡಿಲ್ಲ. 1.5 ವರ್ಷದಿಂದ ಇವರು ಸಾವಿರಾರು ಎಕರೆಗಳನ್ನ, ಸಾವಿರಾರು ಎಕರೆ ಜಮೀನುಗಳನ್ನ ಇವತ್ತು ವಕ್ಫ್ ಬೋರ್ಡ್ಗೆ ಸೇರಿಸಿರ್ತಕ್ಕಂಥದ್ದೇ ಇವರು ದೊಡ್ಡ ಸಾಧನೆ. ಇವತ್ತು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರ್ತಕ್ಕಂಥದ್ದೇ ಇವರು ದೊಡ್ಡ ಸಾಧನೆ. ಇವತ್ತು ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿ ಬಂದಾಗ ಅದ್ರ ನೋಡ್ಕೊಳಕ್ ಯಾರನ್ನ ಬಿಟ್ಟಿರ್ತಾರೆ, ಫಕೀರ್ ಸಾಬ್ ಅವ್ರನ್ನ ಬಿಟ್ಟಿದ್ರೆ ಅವ್ರೇನ್ ಮಾಡಿದ್ದಾರೆ, ಮಾರಿದ್ದಾರೆ. ಮಾರಿದ್ರೆ ಇನಾಮತಿಯಲ್ಲಿ ಗ್ರಾಂಟ್ ಆಗಿದೆ, ಇದು ವಕ್ಫ್ ಬೋರ್ಡ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿ ವಜಾನು ಮಾಡಿದ್ದಾರೆ. ಹಂಗೆಲ್ಲ ವಜಾ ಮಾಡಿದ್ರೆ ಕೂಡ ಈ ದೇಶದಲ್ಲಿ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಈ ದೇಶ ನಡೀತಾ ಇರ್ತಕ್ಕಂಥದ್ದು. ಆದ್ರೆ ಇವ್ರದು ಅದೇನೋ ಹೇಳ್ತಾರೆ ಸಿರಿಯಾ. ಆದ್ರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಈ ಶಿಯಾ ಸುನ್ನಿ ಅಂತ ಹೇಳ್ಬಿಟ್ಟು ಹೇಳಿ ಇವ್ರ ಕಮ್ಯುನಿಟಿ ಏನಿತ್ತು, ಇವ್ರು ಜಗಳಗಳಾಡ್ಕಂತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬ್ರಿಟಿಷರು ಏನ್ ಮಾಡಿದ್ರು, ಅದಕ್ಕೆ ತಾಕತ್ ಕೊಡಂತ ಕೆಲಸಗಳನ್ನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ 1975 ಇಂದ ಹಿಡಿದು 2013ರಿಂದ ಹಿಡಿದು PV Narasimha Rao ಪ್ರಧಾನಮಂತ್ರಿ ಆಗಿದ್ದ ಕಾಲದಿಂದನೂ ಅದಕ್ಕೆ ತಿದ್ದುಪಡಿ ತಗೊಂಡು ಅದನ್ನ ಟೋಟಲ್ ಆಗಿ ಯಾವುದೇ ಜಮೀನು ಇರಬೇಕು, ಯಾವುದೇ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಈ ಆಂಜನೇಯನ ದೇವಸ್ಥಾನ ಇದ್ರೆ ಕೂಡ ಏ ಅಮರ ಬಾ, ಏ ಅಮರ ವಕ್ಫ್ ಬೋರ್ಡ್ಕು ಮಿಲಾದ ಅಲ್ಲಿಂಗೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವ್ರ ಅಪ್ಪಂದಾಗೋತೈತೆ ಸತ್ತು. ಏ ನಿಮ್ಮ ಅಪ್ಪಂದೇನೆಯಾ ಜಮೀರ್ ಅಹಮದ್? ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳನ್ನ ನೀವು ಏಕಾಏಕಿ ಇದು ನಾವು ಕೆತ್ತಿರೋದಾ? ಕಣ್ ಕಾಣಿಸಲ್ವಾ ನಿನ್ಗೆ? ಹಂಗಿರ್ತಕ್ಕಂಥ ಜಮೀನುಗಳನ್ನ ನೀವು ಬಂದ್ರಿ ಹೋದ್ರಿ ಎಲ್ಲ ಆಯ್ತು. ಇವತ್ ನಾವೇ ಇರೋದು. ಅವತ್ತಿಂದಾನೇ ಈ ಭಾರತ ದೇಶ ಹಿಂದೂಸ್ತಾನ್. ಏನ್ ಹೇಳ, ಇಲ್ಲಿರೋರೆಲ್ಲ ಈ ಭಾರತ ಸಂವಿಧಾನಕ್ಕೆ ಒಪ್ಕೊಂಡು ಇರಂಗಿದ್ರೆ ಇರ್ಬೋದು, ಇಲ್ಲ ಎಲ್ಲಾರು ಪಾಕಿಸ್ತಾನಕ್ಕೆ ಹೋಗ್ಬೋದು. ಅದು ಬಿಟ್ಟು ಇವತ್ತು ನಮ್ಮನ್ನೇ ಕಳ್ಸಂತ ಕೆಲ್ಸಗಳನ್ನ ನೀವು ಮಾಡಕ್ ಬರ್ತೀರಿ. ದೇಶದಲ್ಲಿ 110 ಕೋಟಿಕಿನ್ನ ಹೆಚ್ಚಿಗೆ ಇದ್ದೀರಿ ನಾವು ಬಹುಸಂಖ್ಯಾತರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ಕಮ್ಯುನಿಟಿನೂ ದ್ವೇಷ ಮಾಡಿಲ್ಲ, ನಾವೆಲ್ಲ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಿಗೆ ಇದ್ದೀರಿ. ನಮ್ಮ ಪಾರ್ಟಿಯಲ್ಲೂ ಸುಮಾರು ಜನ ಮುಸ್ಲಿಮ್ಸರ್ ಇದ್ದಾರೆ, JDS ಅಲ್ಲೂ ಮುಸ್ಲಿಮ್ಸರ್ ಇದ್ದಾರೆ, ಎಲ್ಲಾರು ಇದ್ದಾರೆ. ನಾವೆಲ್ಲ ಅಣ್ಣ ತಮ್ಮಂದ್ರ ತರ ನಾವು ಇಲ್ಲಿ ಜೀವನ ಮಾಡ್ತಾ ಇರ್ಬೇಕಂತ ಸಂದರ್ಭದಲ್ಲಿ ನೀನ್ ಬಂದು ಇಲ್ಲಿ ಪೆಟ್ರೋಲ್ ಹಾಕಿ ಬೆಂಕಿ ಇಕ್ಕಿದೆಯಲ್ಲ, ಸರಿನಾ ಜಮೀರ್ ಅಹಮದ್, ಸಿದ್ದರಾಮಯ್ಯನವರೇ? ಇಲ್ಲಿರ್ತಕ್ಕಂಥ ಮಂತ್ರಿಗಳಿಗೂ ನಾನು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಈ ರಾಜಕಾರಣ ಇರುತ್ತೆ, ರಾಜಕಾರಣ ಮಾಡೋದನ್ನ ಬಿಟ್ಟು ನೀವ್ ಯಾವ್ದಾದ್ರು ಇಲ್ಲಿ ಕೋಲಾರ ತಾಲೂಕಲ್ಲಾಗ್ಲಿ, ಕೋಲಾರ ಜಿಲ್ಲೆಯಲ್ಲಾಗ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ, ಸರ್ಕಾರಿ ಕಟ್ಟಡಗಳಿಗೆ ಜಾಗ ಇಲ್ಲ, ಸರ್ಕಾರಿ ಕಚೇರಿಗಳಿಗೆ. ಇಲ್ಲಿ ಕುರುಬರಿದ್ದೀರಿ, ಗೌಡ್ರಿದ್ದೀರಿ, ಒಕ್ಕಲಿಗರಿದ್ದೀರಿ, ಬಲ್ಜಿಗರಿದ್ದೀರಿ, ತಿಗಳರಿದ್ದೀರಿ, ಬ್ರಾಹ್ಮಣರಿದ್ದೀರಿ, ಲಿಂಗಾಯತರಿದ್ದೀರಿ, ಶೆಟ್ರಿದ್ದೀರಿ, SCಗಳಿದ್ದೀರಿ, STಗಳಿದ್ದೀರಿ, ಎಲ್ಲಾ ಜನಾಂಗದವರು ಇದ್ದೀರಿ. ನಿಮ್ಮ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ಯಾವ ಕಮ್ಯುನಿಟಿಗೆ ನೀವು ಎಷ್ಟಿಷ್ಟು ಎಕರೆ ಸಮುದಾಯ ಭವನಗಳಿಗೆ ಜಾಗ ಕೊಟ್ಟಿದ್ದೀರಿ, ಯಾವ್ಯಾವ ಸ್ಕೂಲ್ಗಳಿಗೆ ಆಟದ ಜಾಗಕ್ಕೆ ನೀವು ಜಾಗ ಕೊಟ್ಟಿದ್ದೀರಿ, ಆಟದ ಮೈದಾನಕ್ಕೆ, ಯಾವ್ಯಾವ ಶಾಲಾ ಕಾಲೇಜುಗಳಿಗೆ ನೀವು ಎಷ್ಟು ಎಕರೆ ಜಮೀನುಗಳನ್ನ ಕೊಟ್ಟಿದ್ದೀರಿ. ಇದನ್ನ ಕೊಡೋದನ್ನ ಬಿಟ್ಬಿಟ್ರೆ ನಮ್ಮ ಬಡವರು ನಮ್ ಕಿರಾಕ್ ಮನೆ ಇಲ್ಲ, ಒಂದು ಅರ್ಧ ಅರ್ಧ ಸೈಟ್ ಕೊಡು ಅಂತ ಹೇಳಿದ್ರೆ ಅದನ್ನು ಕೊಡಕ್ಕೆ ಹೋಗ್ತಾ ಇಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರದವ್ರಿಗೆ. ಅಂತ ನೀವು ಸಾವಿರಾರು ಎಕರೆಗಳನ್ನ ವಕ್ಫ್ ಬೋರ್ಡ್ ಮಾಡ್ಕೊಡ್ತಾ ಇದ್ರೆ ನಾಚಿಕೆ ಆಗಲ್ವಾ ನಿಮ್ಗೆ? ಇವತ್ತು ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇವತ್ತು ತಿಮ್ಸಂದ್ರದಲ್ಲಿ ಯಾರಿಗೋ ಇವತ್ತಲ್ಲಾಗೈತೆ, ನಾಳಿದ್ದು ನಮ್ಗಾಗುತ್ತೆ. ಈ ದೇಶದಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ ನಾವು ಹುಡ್ತಾನೆ ನಾವು ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಅಂತ ತಿಳ್ಕೊಂಡಿದ್ದಾರೆ. ಅವ್ರ ತಾತ ಮುತ್ತಾತನ ಹೋಲ್ಸಾಕ್ ಬಾ, ಅವರೆಲ್ಲ ಎಸ್ಸಿಗಳೇ. ಏನ್ ಹೇಳಿ, ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತ ಡಿವೈಡ್ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಇವತ್ತೆಲ್ಲ ನಾಳೆ ಹಿಂಗಾಗುತ್ತೆ, ಒಟ್ಟಿಗೆ ಎಲ್ಲಾರನ್ನು ಕಳ್ಸ್ಬಿಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು. ನಾವೆಲ್ಲ ಇಲ್ಲಿ ಹೋಗ್ತೇವೆ, ಅವ್ರನ್ನೆಲ್ಲ ಅಲ್ಲಿ ಕಳ್ಸ್ಬಿಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ. ಆದ್ರೂ ಎಲ್ಲ ನಾವೆಲ್ಲ ಇಲ್ಲಿ ಇರ್ತೀರಿ ಅನ್ನೋ ಲೆಕ್ಕಾಚಾರದೆಲ್ಲ ಇದು ಮಾಡ್ಕೊಂಡು ಹೊಂದ್ಕೊಂಡು ಇರ್ತೀರಿ ಅಂತ ಹೇಳಿ ಬಂದ್ರೆ ಕೆಲವರು ಕಿಡಿಗೇಡಿಗಳು ಬಂದು ಇವ್ರ ಬಲ್ಲಿ ವಿಷ ಬೀಜ ಬಿತ್ತಿ ಇದೆಲ್ಲ ನಮ್ದೇ, ಇದೆಲ್ಲ ನಮ್ದೇ ಅಂದ್ಬಿಡೋಣ, ಕುತ್ಕೊಳ್ಳಕ್ ಜಾಗ ಹೊಟ್ಟವ್ರೆ ಮಲ್ಕೊಂಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ 23% ಏನಲ್ಲಿ ನಮ್ಮ ಹಿಂದೂಗಳಿದ್ರು ಪಾಕಿಸ್ತಾನದಲ್ಲಿ ಅದು 3% ಆಗಿದೆ. 3% ಇದ್ದವರು 23% ಭಾರತ ದೇಶದಲ್ಲಿ ಆಗಿರೋ. ಅಷ್ಟು ಚೆನ್ನಾಗಿ ನಾವು ನೋಡ್ಕೊಂತ ಇದ್ರಿ ನಿಮ್ಮನ್ನ. ಅಷ್ಟು ಚೆನ್ನಾಗಿ ನಾವು ನಿಮ್ಮನ್ನ ನೋಡ್ಕೊಂಡಿಲ್ಲ ಅಂದ್ರೆ ನೀವು ಈ ಪರ್ಸೆಂಟೇಜ್ ಹೆಂಗ್ ರೈಸ್ ಆಗಿರೋದು? ಅಲ್ಲಿ ನೋಡ್ಕೊಂಡಿಲ್ಲ, ಹೆಣ್ಮಕ್ಳು ಮಾನ ಪ್ರಾಣ ಇನ್ನೊಂದು ಮತ್ತೊಂದು ಕಾಪಾಡೋದಕ್ಕೋಸ್ಕರ ಎಷ್ಟೊಂದು ಜನ ಬಲಾತ್ಕಾರ, ಅತ್ಯಾಚಾರ, ಇನ್ನೊಂದು ಮತ್ತೊಂದು ಮಾಡಿ ಬಲವಂತವಾಗಿ ಮತಾಂತರಗಳು ಮಾಡಿರ್ತಕ್ಕಂಥದ್ದು ಪಾಕಿಸ್ತಾನದಲ್ಲಿ. ನಾವಿಲ್ಲಿ ಅಣ್ಣ ತಮ್ಮಂದ್ರ ತರ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತೇನು ಮಾಡ್ತಾ ಇದೆ, ಇದನ್ನೆಲ್ಲ ನೋಡಿದಾಗ ನಾವಿಲ್ಲಿ chintamaniಗೆ ಬರ್ತೀರಿ, ನಾವೆಲ್ಲ ಮೊದಲುಗಳು ಇವತ್ತೇನು ಗೋಪಣ್ಣವ್ರು ಇರ್ಬೋದು, ಮುನ್ರಾಜ್ ಅಣ್ಣವ್ರು ಇರ್ಬೋದು, ನಮ್ಮ ಮಂಡಲದ ಅಧ್ಯಕ್ಷಗಳಿರ್ಬೋದು, ನಮ್ಮ ಅಣ್ಣವ್ರು ಇವ್ರು ಇರ್ಬೋದು, ನಮ್ಮ ಇವೆಲ್ಲ ರೈತರೆಲ್ಲರೂ ಒಟ್ಟಿಗೆ ನಮ್ಮ ಮುಖಂಡರುಗಳೆಲ್ಲ ಹಿಂದೂಪರ ಸಂಘಟನೆಗಳವರು ಒಂದ್ 50ರಿಂದ 100 ಜನ ಸಾಕು. ನಾವು ಮುಖಂಡರುಗಳು ಮಾತ್ರ ಕರಿ, ನಾವು ಕುತ್ಕೊಂಡು ಮಾತಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಏನು ಹೋರಾಟ ನಾವು ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮನ್ನ ಏನ್ ಟೀಮ್ ಮಾಡಿದ್ದಾರೆ, ಆ ಟೀಮ್ ಬಂದಾಗ ನಾವು ಯಾವ ತರ ರೂಪುರೇಷೆಗಳನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಮಾಡೋಣ ಅಂದ್ರೆ ಇಲ್ಲಿ ಒಬ್ಬೊಬ್ರು ಅವ್ರವ್ರೆ, ಒಬ್ರು ಬಾಲ ಬೆಳೆಸ್ಕೊಂಬಿಟ್ಟವ್ರೆ, ಒಬ್ರು ಕೊಂಬ್ ಬೆಳೆಸ್ಕೊಂಬಿಟ್ಟವ್ರೆ, ಅವ್ರು ಇನ್ನೊಂದ್ ಬೆಳೆಸ್ಕೊಂಬಿಟ್ಟವ್ರು, ಬೆಳೆಸ್ಕೊಂಡು ಏ ಮುನ್ಸ್ವಾಮಿ ಅವ್ರು ಬರ್ತಾವ್ರೆ, ಏನೋ ಪಾದಯಾತ್ರೆ ಮಾಡ್ತಾರಂತೆ ಅಂತ ಒಬ್ರು, ಏನೋ ದಡಿ.